ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಕೇಂದ್ರ ಸರ್ಕಾರವು ಬಜೆಟ್ ಅನುದಾನದ ಹಂಚಿಕೆಯಲ್ಲಿ ರಾಜ್ಯಕ್ಕೆ ತಾರತಮ್ಯ ತೋರಿದೆ ಎಂದು ಆಕ್ಷೇಪಿಸಿ ಕಾಂಗ್ರೆಸ್ ಪ್ರಮುಖರು ಹಾಗೂ ಕಾರ್ಯಕರ್ತರು ಗುರುವಾರ YELLAPUR ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಖಾಲಿ ಚೆಂಬನ್ನು ಪ್ರದರ್ಶಿಸುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ನಾಯಕರಿಗೆ, ಕರ್ನಾಟಕಕ್ಕೆ ಕೊಟ್ಟದ್ದೇನು? ಕರ್ನಾಟಕ ಕೊಟ್ಟದ್ದೇನು? ಚಂಬು.
ಚಂಬು ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮೂಲಕವಾಗಿ ನಾನು ತಿಳಿಪಡಿಸ್ತಾ ಇದ್ದೇನೆ. ಜನ ಮಂತ್ರಿಗಳಾಗಿದ್ದಾರೆ ಕೇಂದ್ರದಲ್ಲಿ, ಆದರೂ ಕೂಡ ಅವರ ಹತ್ರ ನಮ್ಮ ಕರ್ನಾಟಕಕ್ಕೆ ಯಾವ ಒಂದು ಅನುದಾನ ತರಲಿಕ್ಕಾಗಲಿಲ್ಲ. ಬರೀ ಚಂಬು ಕೊಟ್ಟಿದ್ದಾರೆ, ಚಂಬು ನಮಗೆ. ಈ ನಿತೀಶ್ ಕುಮಾರ್ ಇರುವಂಥ ಬಿಹಾರ್ ಮತ್ತು ಆಂಧ್ರ ಪ್ರದೇಶ ನಮ್ಮದಲ್ಲಿ ಅವರಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಅವರ ಸ್ಟ್ರೆಂತ್ ಅವರಿಗೆ ಬೇಕಾದ್ರಿಂದ, ಅವರ ಬಲ ಬೇಕಾದ್ರಿಂದ ಎಲ್ಲ ಅವರಿಗೆ ನೀಡಿದ್ದಾರೆ. ಇದನ್ನು ನಾವು ಸಾಂಕೇತಿಕವಾಗಿ ನಾವೀಗ ಪ್ರತಿಭಟಿಸ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ YELLAPUR ಪಟ್ಟಣದ ಎಪಿಎಂಸಿ ಆವಾರದ ರೈತ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಆತ್ಮಾವಲೋಕನ ಸಭೆ ನಡೆಯಿತು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿನಾಥ್ ಗಾಂವ್ಕರ್ ಅವರು ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್ ಹಾಗೂ ಸ್ಥಳೀಯ ಬ್ಲಾಕ್ ಕಾಂಗ್ರೆಸ್ ಪ್ರಮುಖರು, ಕಾರ್ಯಕರ್ತರು, ವಿವಿಧ ಸೆಲ್ಗಳ ಪ್ರಮುಖರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆಯಲ್ಲಿ ನಾವು ಸೋತಿದ್ದೇವೆ. ಸೋಲಿಕ್ಕೆ ಕಾರಣ ಏನು ಎಂಬುದು ನಾವು ಹೇಳಲಿಕ್ಕಾಗಲ್ಲ. ಜನರ ತೀರ್ಮಾನದಿಂದ ಜನರೇನು ಬಯಸಿದ್ದಾರೆ ಅದರಂತೆ ಪರಿವರ್ತನೆಗಳಾಗ್ತದೆ. ರಾಜಕೀಯದಲ್ಲಿ ಏರುಪೇರುಗಳಿರ್ತದೆ. ಆದರೆ ನಮ್ಮ ಜನ, ನಮ್ಮ ಕಾರ್ಯಕರ್ತರು ಯಾವ ರೀತಿ ದುಡಿದಿದ್ದಾರೆ ಅಂತ ನನಗೆ ಗೊತ್ತುಂಟು. ನಿಜಕ್ಕೂ ಮನಪೂರ್ವಕವಾಗಿ ಕೆಲಸ ಮಾಡಿದ್ದಾರೆ.
ಅದಕ್ಕೆ ಒಂದು ದೊಡ್ಡ ಹುರುಪಿನಿಂದ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಈ ಬಾರಿ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತ. ಕಾರ್ಯಕರ್ತರು ಎಷ್ಟು ಸಕ್ರಿಯವಾಗಿ ಕೆಲಸ ಮಾಡಿದರೂ ಕೂಡ ಈ ಪ್ರಜಾಪ್ರಭುತ್ವದ ಪ್ರಭುಗಳು ಮತದಾರರು ಅವ್ರ ನಿರ್ಣಯವನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ನಾವು ವಿನಯದಿಂದ ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳೇಬೇಕು. ಅದರ ಜೊತೆಗೆ ನಮ್ಮಲ್ಲಿ ಏನು ನ್ಯೂನ್ಯತೆಗಳಿದ್ದಾವೆ, ಇದನ್ನು ಸರಿಪಡಿಸ್ಕೊಂಡು ನಮ್ಮ ಪಕ್ಷವನ್ನ ಮುಂದಿನ ಇಲೆಕ್ಷನ್ಗೆ ಹೇಗೆ ನಾವು ಸನ್ನದ್ಧನೆ ಮಾಡಬೇಕು ಅನ್ನೋಂಥದ್ದು ಕೂಡ ನಮ್ಮೆಲ್ಲರ ಮೇಲೂ ಕೂಡ ಆ ಜವಾಬ್ದಾರಿ ಇದೆ.
GN Bhat Tattigadde, e-Yellapur Digital News, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.